ಹೊಡಿ ಶಾವ್ಗ್ಯಾಗ ಮಜ್ಜಿಗೆ, ಟಕ್ಕಳ ಬೀಳು ಟಾಂಗು, ಚಪಾತಿ ಪಾಂಡು, ಚಪಾತಿ ಪಾಂಡು, ಟಕ್ಕಳ ಬೀಳು ಟಾಂಗು. ಅಬಾಬಾಬಾಬಾ, ಒಂದ್ ಮ್ಯಾಚ್ ಲೀಡ್ ಆಗಿಬಿಟ್ಟೇವಿ ಈಗ. ಮುಗಿದ್ ಹೋತ, ಇಲ್ಲೇನ್ ಗಂಟಾ ಉಳ್ದೈತಿ ಈಗ. ನೆಕ್ಸ್ಟ್ ಮ್ಯಾಚ್ ಒಂದು ಡ್ರಾ ಮಾಡ್ಕೊಂಡ್ ಬಿಟ್ಟೆವ್ ಅಂದ್ರ ಕಲಾಸ್, ಸೀರೀಸ್ ನಮ್ಮದ. ನೀವು ಮತ್ತೆ ಗಂಟಾನ ಅಳಿಗಾಡ್ಸೋದ ಹಿಡದಕ್ಕೆ ಚಂದ್ರ. ಯಾಕಂದ್ರ ನಾವು ಮುಂದಿನ ಮ್ಯಾಚ್ ಗೆಲ್ಲಲಿಕ್ಕಂದು ಬಿಟ್ಟಿತ್ತ ಡ್ರಾ ಮಾಡ್ಕೋತೇವಿ. ಏ ಹೆಡ್, ಖುಷಿಯಾಗಿದೆ ಏಕೋ ನಿನ್ನಿಂದಲೇ. ಏನೋ ಮರೆಯ, ಒಟ್ಟ ಮ್ಯಾಚ್ ಸೋಲಿಸೇ ಬಿಟ್ರಲ್ಲ ಈ ಇಂಡಿಯಾದವರಿಗೆ. ನನಗಂತೂ ಹಾಲು ಕುಡ್ದಟ್ಟು ಸಂತೋಷ ಆಯ್ತು ನೋಡಪ್ಪ. ಕೀಹು, ನಾ ಈಗ ಫುಲ್ ಡ್ಯಾನ್ಸ್ ಹೊಡೆದು ಬಿಡ್ತೀನಿ. ನಮ್ಮ ಮನ್ಯಾಗ ಕಿವ್ಯಾಗ ಒಂದ್ ಹೆಡ್ಫೋನ್ ಹಾಕೊಂಡ ಡಿಚ್ಚಕ ಡಿಚ್ಚಾಕ ಡಿಚ್ಚಕ ಡಿಚ್ಚಾಕ ಅಂತೇಳಿ. ನಾವು ಇದ್ರಕ್ಕಿಂತ ಖುಷಿ ಏನ್ ಬೇಕು ನನಗೆ, ಇಂಡಿಯಾದವ್ರು ಸೋತಾರ ಅಂದ ಬಳಿಕ. ಹಾ ಹಾ ಹಾ, ಬಂದ ನೋಡಪ್ಪ ಬಾಜು ಮನಿ ನಾಯಿ ನನ್ನ ಮಗ ಒಯ್ದ ಬಾಬರ ಡಾಂಬರ. ಇಂಡಿಯಾದವ್ರ ಸೋತಾರ ಅನ್ನೋ ವಿಷಯ ಕೇಳಿ ಜಿಗಿದಾಡಿ ಜಿಗಿದಾಡಿ ಓಡಿ ಬರ್ತಾನ ನೀವು ಮಿಂಡ್ರಿ ಮಗ ಒಯ್ದ. ಏ ಸ್ವಲ್ಪ ಹಿಡಿರ್ಲೆ ಇವನಿಗೆ, ಲೆಕ್ಕ ಚುಕ್ತಾ ಮಾಡೋದು ಅದು ಇವನ್ ಸಂಗಟ ಒಂದ್ ಸ್ವಲ್ಪ. ಫಸ್ಟ್ ಈ ಆಸ್ಟ್ರೇಲಿಯಾದವ್ರಿಗೆ ವಿಚಾರಿಸ್ಕೊಳ್ಳೋಣ, ಆಮೇಲೆ ಈ ಬಾಬರ್ ಡಾಂಬರ್ಗೆ ವಿಚಾರಿಸೋಣಂತ. ಇವತ್ತು ಬಾಬರ್ ಡಾಂಬರ್ಗ ಒಂದ್ ಕೈ ನೋಡೇ ಬಿಡೋಣ ಅಂತ. ಏನಾಗೋದು ಅಲ್ಲಿ ಅವ ನಾವು ನೋಯ್ದು ಇಲ್ಲಿದ ಜೀವಂತ ಹೋಗಬೇಡದು ನೋಡ ನಮ್ಮ ಕೈಯಿಂದ, ಹೇಳ್ತೀನಿ ನಾ ಉಳದ. Hey, I am a disco dancer. ಕೊನೆಗೂ ನಾ ಕಮ್ಬ್ಯಾಕ್ ಮಾಡೇ ಬಿಟ್ನಿಪ್ಪ. ಟೆಸ್ಟ್ ಪ್ಲೇಯರ್, ಖತರ್ನಾಕ್ ಟೆಸ್ಟ್ ಪ್ಲೇಯರ್. ನಾ ಗ್ರೌಂಡ್ ಒಳಗ ನಿಂತ್ನಿ ಅಂದ್ರೆ ಮುಗಿದು ಹೋತ, ಬಾಲರ್ಗಳು ಬೆವರ ಬೆವರ ಇಳಿದು ಹೊಕ್ಕದ. ಒಟ್ಟ ಔಟ್ ಆಗೋ ಮಾತ ಇಲ್ಲ. ಅಕ್ಕ ನಾವು ಒಯ್ದು ಅದ್ರಾಗ ಫುಲ್ ಅಂದ್ರ ಫುಲ್ ಫಾರ್ಮ್ನಾಗ ಬಂದ್ಬಿಟ್ಟಿನಿ ಈಗ ಹೊಳ್ಳಿ ರಿಟರ್ನ್.
哎呦我的妈！
ಓ ಹಲೋ ಡಿಸ್ಕೋ ಡ್ಯಾನ್ಸರ್, ಹಳಿದ ನೀ ಹಳಿದ ಪ್ಲೇಯರ್ the, ಸುಮ್ ಹೋಗ್ಬಿಡು. ಯಾಕೆ ಇಲ್ಲಿ ಸಾಯ್ಲಕತ್ತಿ ಬಂದ? ನಾವು ಒಯ್ದ ಇಷ್ಟು ದಿವ್ಸ ಕ್ರಿಕೆಟ್ ಆಡಿ ಒಂದ್ ಸ್ವಲ್ಪ ರೊಕ್ಕ ಮಾಡಿ ಹೋಗ, ಎಂಜಾಯ್ಮೆಂಟ್ ಮಾಡಿ ಹೋಗು. ಯಾಕೆ ನಮಗ್ ತಲಿ ತಿನ್ನಾಕತ್ತಿರೋ ಮರ ಒಯ್ದ? ಅವನು ಮುದುಕರಾದ್ರು ಇನ್ನ ಹೋಗ ನಾವು ಒಯ್ದ. ಒಟ್ಟ ನಾವ್ ಹ್ಯಾಂಗ ಹಿಂಗ್ ಮಾಡಿ ಗೆಲ್ಲಬೇಕಂತ ನಾವ್ ಬಂದಿರ್ತೇವು. ಈ ಕಡೆ ಡ್ರಾವ್ರೆ ಮಾಡ್ತೀರಿ, ಈ ಕಡೆ ನಮಗ್ ಮೋಸ ಮಾಡ್ರೆ ಗೆಲ್ತೀರಿ. ಮೋಸ ಮಾಡು ಚಟ ಬಿಡ್ರು, ನೀವು ಸಾಯ್ತಿರ್ ನೋಡ್. ಮತ್ತ ಯಾವ್ದ್ರ ಒಂದು ರೋಗ ಬಂದು ಮುಂದೆ ಹೇಳ್ತೀನಿ ನಾ.
哎呦我的妈！
ಏ ರೋಹಿತ್ ಭಯ್ಯ, ಅವ ಹಳಿದಲ್ಲ, ನೀ ಹಳಿದಾಗಿ ಹೋಗೋ ಮರೆ, ಹೋಗ ಸಾಕು ಕಡೆ. ನಾ ಕ್ಯಾಪ್ಟನ್ಸಿ ಮಾಡ್ತೀನಿ. ನೀ ಯಾಕಟ್ಟ ತಲಿ ಬ್ಯಾನಿ ಮಾಡ್ಕೊಂಡ ಇಲ್ಲಿ ಇದು ಮಾಡ್ಕೊತ್ ಕುಂಡಿರ್ತಿ ಹೇಳಿ ನೋಡುನು. ನಾ ಒಬ್ಬನ ಸಾಕಿವ್ರಿಗೆ ಸೋಲಿಸಿ ಬಿಡ್ತೀನಿ ಅಂತ ನನಗೆ ಕ್ಯಾಪ್ಟನ್ಸಿ ಕೊಡು ನೀ ಹೇಳ್ತೀನಿ. ನಿಂದೇನಾಗೈತಿ? ಟೈಮ್ ಗಾಂಡು ಹತ್ತೈತಿ ಈಗ, ನಿನ್ ಫಾರ್ಮ್ ಇಲ್ಲ ಏನಿಲ್ಲ, ಸುಮ್ ಹೋಗ್ಬಿಡು ನೀ.
哎呦我的妈！
ಏ ಬುಮ್ರಾ, ನೀ ಕ್ಯಾಪ್ಟನ್ ಆಗ್ಬೇಡ ಮರೆ ಒಯ್ದ. ನೀ ಕ್ಯಾಪ್ಟನ್ ಆದಂದ್ರ ನಮಗ ಪಕ್ಕ ಸೋಲಿಸ್ತಿ ಗೊತ್ತದ ನಮಗ. ಫಸ್ಟ್ ಮ್ಯಾಚ ನೀ ಬದನಿ ಗುಂಟ ಇಟ್ಟಿ ನಮಗ ದೊಡ್ಡ ಮಾರ್ಜಿನ್ಲೆ ಗೆದ್ದು ಬಿಟ್ಟು ಮರ ಒಯ್ದ. ನೀ ಅಂದ್ರ ಸ್ವಲ್ಪ ಅಂಜಿಕೆ ಬರ್ತದ ಮರ, ಇವ್ ರೋಹಿತ ಇರ್ಲಿ.
有人。